ಹೌದು ಸ್ವಾಮಿ.
ಎಸ್ ಕಾರ್ತಿಕ್ ಅವರೇ, ನಿಮ್ಮ ಫ್ಯಾನ್ ಒಬ್ರು ಕಾಲ್ ಮಾಡಿದ್ದಾರೆ. ಸೊ ಟಿವಿಲಿ ನೋಡಿ ನಾನು ಕಾರ್ತಿಕ್ ಅವ್ರ ಹತ್ರ ಮಾತಾಡಲೇಬೇಕು, ನನ್ನ ಫೇವ್ರೆಟ್ ಕಂಟೆಸ್ಟೆಂಟ್ ಅಂತ ಗೆಸ್ ಮಾಡಿ ಯಾರಿರಬಹುದು ಅಂತ.
ಈ ಫ್ಯಾನ್ ಅಂತ ಹೇಳಿದ್ಮೇಲೆ
ಫ್ಯಾನು ಅವರಿಗೂ ಸ್ವಲ್ಪ ನೇಮ್ ಫೇಮ್ ಇದೆ, ಗೆಸ್ ಯಾರಿರಬಹುದು?
ಈಗ ಯಾರ್ದು ಹೆಸರು ಹೇಳ್ತಿದ್ರಲ್ಲ ಅವ್ರದ್ದು?
ಏ ಇಲ್ಲ ಇಲ್ಲ ಇಲ್ಲ, ನಾನು ಲೈನಲ್ಲಿ ಇದ್ದಾರೆ.
ಇಲ್ಲ ಇಲ್ಲ ಇಲ್ಲ, ವಾಯ್ಸ್ ಕೇಳಿ ನೋಡೋಣ.
ಸರಿ, ಅವ್ರು ಮಾತಾಡ್ತಾರೆ, ಸೊ ಅವಾಗಾರು ವಾಯ್ಸ್ ಕೇಳಿ ಗೆಸ್ ಮಾಡಿ, ಓಕೆನಾ?
ಹಾಂ,
Hello
Hello.
hello
Hello Sir,
hello sir. Sir ಹೆಂಗಿದ್ದೀರಿ sir?
ಚೆನ್ನಾಗಿದ್ದೀನಿ ಸರ್, ನೀವು ಹೇಗಿದ್ದೀರಾ?
ನಾವ್ಯಾರು ಗೊತ್ತಾಯ್ತು ಸರ್?
ಗೊತ್ತಾಗ್ತಿದೆ ಹೇಳಿ.
ಸೈಡ್ ಡಿ ಸರ್ ನಾವು.
ಸೈಡ್ ಡಿ, ಸೂಪರ್. ಆಮೇಲೆ
ಹೆಂಗಿದ್ದೀರಿ ಸರ್?
ನಾನು ಚೆನ್ನಾಗಿದ್ದೀನಿ. ಪ್ರಥಮ್ ಅವರೇ, ಪ್ರಥಮ್ ಅವ್ರ ತಾನೆ?
ನೀವು ಮಾಡಿದ ರಸಂ ಚೆನ್ನಾಗಿರಲ್ಲ ಸರ್.
ನನ್ಗೆ ಗೊತ್ತಿತ್ತು ನೀವು ತುಂಬಾ ಇಷ್ಟಪಟ್ಟೆ ತಿಂತಾ ಇದ್ರಿ. ಅದು ಬೇರೆ ಅವ್ರ ಕೈಯಲ್ಲಿ ಬೇರೆ ತಿಂತಾ ಇದ್ರಲ್ಲ.
ಅಲ್ಲ, ನೀವು ಪಾಪ ತಿನ್ಸ್ಬೇಕಾದ್ರೆ ನಿಮ್ ರಿಯಾಕ್ಷನ್ ನೋಡ್ಬೇಕಾಯ್ತು ಸರ್. ಯಾಕೆ ಸರ್ ಹಂಗಾಗೋಗಿತ್ತು? ಅಲ್ಲ, ತಿನ್ಸ್ಬೇಕಾದ್ರೆ ಲಾರ್ಡ್ ರಸಂ ರೈಸ್ ಹೇಗಿದೆ, ರೈಸ್ ಹೇಗಿದೆ ಅಂತ ಕೇಳಿದಾಗ ಯಾರು ಮಾಡಿದ್ದು?
ಸುಮ್ಮನೆ ಮಜಾ ಮಜಾ.
ನಾನು. ಚೆನ್ನಾಗಿಲ್ಲ. ಅಯ್ಯೋ, ಅದನ್ನ ಹಾಕೊಂಡು ಪ್ರೋಮೋ ಹೊಡೆಯೋರೋಣ, ಅಯ್ಯೋ ಕರ್ಮ.
ಹೌದಾ?
ಹೌದು,
ಸಖತ್ ಎಂಜಾಯ್ ಮಾಡಿದೀನಿ ನಿಮ್ಮ ಒಂದು ಅಲ್ಲಿ ಬಂದಿದ್ದು ಮಜಾ ಕೊಟ್ರಿ ಮಾತ್ರ.
ಏನ್ ಗೊತ್ತಾ, ನೀವು ಪಾಪ ನೀವು ಕಂಟೆಸ್ಟೆಂಟ್ ಆಗಿ ಏನೋ ಮಾಡ್ಬೇಕು ಅಂತ ಹೋಗಿರ್ತೀರಾ, ಅಲ್ಲಿ ಅದ್ ನಾವು ಮಾಡುವಂತಹ ಕೀಟಲೆಗಳು ಕೂಡ ನೋಡುಗರಿಗೆ ಎಂಟರ್ಟೈನ್ಮೆಂಟ್ ಆಗಿರ್ಬೇಕು, ಅದು ಕಿರಿಕಿರಿ ಆಗ್ಬಾರ್ದು.
ಹಾ, ಹೌದು ಹೌದು.
ಅಣ್ಣ ಅದೇ ಗ್ಯಾಪಲ್ಲಿ ವರ್ಕೌಟ್ ಮಾಡ್ಕೊಂಡ್ಬಿಟ್ರಿ
ಏನು ವರ್ಕೌಟ್ ಆಗಿಲ್ಲ. ನೀ ಒಳ್ಳೆ ನಾನು ನಿಮಗೆ ಆ್ಯಕ್ಚುಲಿ ನೀವು ಮಾಡ್ತಾ ಇದ್ದಿದ್ದನ್ನು ನಾನು ಎಂಜಾಯ್ ಮಾಡ್ತಾ ಇದ್ದೆ.
ಹಂಗಲ್ಲ. ಹೌದು,
ನಾನು ಮಜಾ ಮಾಡ್ಕೊಂಡೆ ನಿಮಗೆ ಆ ರೀತಿ ಎಲ್ಲ ಗಾಳಿ ಬೀಸ್ತಾ ಇದ್ದಿದ್ದು ಎಲ್ಲ ಮಾಡಿದ್ದು.
ಚೆನ್ನಾಗಿ ಬೀಸ್ತಾ ಇದ್ರಿ. AC ರೂಮಲ್ಲೂ ಗಾಳಿ ಚೆನ್ನಾಗಿ ಬೀಸ್ತಾ ಇದ್ರಿ.
ಹಾ ಹೌದು.
ಮತ್ತೆ ಇನ್ನೇನ್ ಸಮಾಚಾರ? ಬಟ್ ಒಂದು ಕಾನ್ಫಿಡೆಂಟ್ ಆಗಿ ಹೇಳ್ತೀನಿ, ಲಾಸ್ಟ್ 2 ಯಾವಾಗ ಟಾಪ್ 2 ಬಂದ್ರು ವಿನ್ನರ್ ಅಂತ ನಿಮ್ ಫೇಸಲ್ಲಿ ಕಾನ್ಫಿಡೆನ್ಸ್ ಕಾಣಿಸ್ತಿತ್ತು ಟಾಪ್ 2 ಅಲ್ಲಿ ಬಂದಾಗ, ಹೌದಲ್ವಾ?
ಹ್ಞೂ ಹೌದು ಹೌದು.
ಅದು ತುಂಬಾ ಎವಿಡೆಂಟ್ ಆಗಿ ಗೊತ್ತಾಗ್ತಾ ಇತ್ತು. ಒಳ್ಳೇದಾಗ್ಲಿ, ಶುಭವಾಗಲಿ.
Thank you.
ಹುಡುಕಿದ್ರ ಅದು ಪ್ರೋಮೋದಲ್ಲಿ ಹೇಳಿದ್ರಲ್ಲ, ಅದು ಯಾವ್ದಾದ್ರು ಒಳ್ಳೆ ಅಪ್ಪನ ಇದು ಯಾವ್ದಾದ್ರು ಒಳ್ಳೆ ಸೊಸೆನ ಹುಡ್ಕೊಂಡು ಹೋಗ್ತೀನಿ ಅಮ್ಮ, ನಿಂಗೋಸ್ಕರ ಒಳ್ಳೆ ಸೊಸೆ ಕೊಡ್ತೀನಿ ಅಂತ ಹುಡುಗಿಡ್ಕೊಂಡ್ರ?
ಅಲ್ಲ, ಹುಡುಕ್ತೀನಿ ಅಂತಂದೆ ನಾನು, ಒಳಗಡೆನೆ ಹುಡುಕ್ತೀನಿ ಅಂತ ಎಲ್ಲಿ ಹೇಳ್ದೆ? ಹೊರಗಡೆ ಒಂದು ಇವಾಗ ಆ್ಯಕ್ಚುಲಿ ಹೊರಗಡೆ ಹುಡ್ಕಡೆ
ಅಲ್ಲ, ನೀವು ಅಲ್ಲೇ ಹೋಗ್ಬಿಟ್ಟು ಕರೆಕ್ಟ್ ಪ್ರೋಮೋ ನೋಡಿ ಅಣ್ಣ.
ಎಲ್ಲ
ನಾನು ಅದೇ ದಿನ 114 ದಿನ ಇದ್ ಬಂದಿದ್ದೀನಿ ಕಣ್ಣ.
ಬರ್ತಾ ಬರ್ತಾ ಒಳ್ಳೆ ಸೊಸೆ ಹುಡ್ಕೊಂಡ್ ಬರ್ತೀನಿ ಅಂತ ಹೇಳಿದ್ದೆ. ಆ ಥರ ಏನು
ಸೈಡ್ ಸಿ, ಸೈಡ್ ಎ ನ ಬಿ ನ
ಸೈಡ್ ಡಿ ಯಾವುದು ಇರ್ಲಿಲ್ವಲ್ಲ ಪ್ರಥಮ್ ಅವರೇ, ಸೈಡ್ ಡಿ ಯಾವುದು ಇರ್ಲಿಲ್ವಲ್ಲ?
ಅದು ಸೈಡ್ ಡಿ, ಅದಕ್ಕೆ ನಾನು ಅಂತ ಹೇಳ್ಕೊಂಡಿದ್ದು. ಸೈಡ್ ಸಿ ಕೇಳಿದ್ ನಾನು, ಎ ಬಿ ಸಿ ಯಾವ್ದು ಆಗಿಲ್ವಾ ಅಂತ.
ಯಾವುದು ಆಗಿಲ್ಲ, ಯಾವುದು ಆಗಲ್ಲ. It was all friendship ಅಷ್ಟೇ.
ತುಂಬಾ ಚೆನ್ನಾಗಾದ್ರೆ ಒಳ್ಳೇದಾಗ್ಲಪ್ಪ. ಯಾಕಂದ್ರೆ ಏನ್ ಗೊತ್ತಾ, ನಿಮಗೆ ನಿಮ್ ಸಿಸ್ಟರ್ಗೆ ಮಗುಗೆಲ್ಲ ಅದೆಲ್ಲದಕ್ಕಿಂತ ಹೆಚ್ಚಾಗಿ ಚೆನ್ನಾಗಿದ್ದಿದೆ ಅಂದ್ರೆ,
ಹ್ಮ್ ಹ್ಮ್
ನಮ್ಮ ತಂಗಿಗೆ ಮಗು ಆಯ್ತಾ ಕೇಳ್ಬೋದಾ ಅವತ್ತು? ಹೌದು, ತುಂಬಾ ಖುಷಿಯಾಗಿದ್ದಾರೆ, ಬನ್ನಿ ಬನ್ನಿ ಕರ್ಕೊಂಡು ಹೋಗ್ತೀನಿ ಅಂದಾಗ ನಿಮ್ ಮುಖ ನೋಡ್ಬೇಕಾಗಿತ್ತಾಗ.
ಹ್ಮ್ ಓ ಕರೆಕ್ಟ್, ನೀವು ಹೇಳಿದಾಗ ಅಲ್ವಾ? ಅದಾದ್ಮೇಲೆ
ನನ್ಗೆ ಈ ಹೊರಗಡೆ ಹೆಂಗಿದೆ ತಿಳ್ಕೊಬೋದಾ? ನನ್ನ ತಂಗಿ ಪ್ರೆಗ್ನೆಂಟ್ ಆಗಿದ್ರು ಹೇಗಿದೆ ಅಂತ ಬನ್ನಿ ಕರ್ಕೊಂಡು ಹೋಗ್ತೀನಿ, ಹೊರಗಡೆ ಕೂತ್ಕೊಂಡು ತಂಗಿ ಜೊತೆ ತವರಿಗೆ ಬಾ ತಂಗಿ ಸಾಂಗೆ ಆಡೋರಂತೆ ಬನ್ನಿ ಅಂದಾಗ ಅಣ್ಣ ಏನ್ ತವರಿಗೆ ಬಾ ತಂಗಿ ಶಿವರಾಜ್ ಕುಮಾರ್, ರಾಧಿಕಾ, ಶ್ರೀಕೃಷ್ಣ, ಸುಭದ್ರೆ.
ಹಾಂ ನೀವು <laughs> ಇಲ್ಲ, ನೀವು ಆಕ್ಚುಲಿ ತುಂಬಾ ಚೆನ್ನಾಗಿ ಎಂಟರ್ಟೈನ್ ಮಾಡಿದ್ರಿ. ನೀವು ಬಂದಿದ್ದು ಒಂದಷ್ಟು ಸಮಯಗಳ ಕಾಲ ನಮಗೆ ನೀವು ಬಂದಿದ್ದು ತುಂಬಾ ಖುಷಿ ಆಯ್ತು. ಇನ್ಫ್ಯಾಕ್ಟ್ ನಿಜ ಹೇಳ್ಬೇಕಂತಂದ್ರೆ ನಿಮ್ಮ ಒಂದು ಕ್ಯಾರೆಕ್ಟರ್ ಮಾಡಿದ್ದ ಏನಿದೆ ಹಿಟ್ಲರ್ ರೀತಿ ಮಾಡಿದ್ದು ಸಖತ್ ಮಜಾ ಕೊಡ್ತು ಮಾತ್ರ.
ಹೌದಾ? ಹೆಂಗ್ ಅಲ್ಲಿ ಹೋದಾಗ ಜಸ್ಟಿಸ್ ಕೊಡ್ಬೇಕು ಆ ಪಾತ್ರಕ್ಕೆ ಏನಿದೆ ಅದ್ ಮಾಡಿದ್ವಿ.
ಹೌದು ಹೌದು.
ಅದ್ ಸರಿ, ಹೇಗನ್ಸ್ತು? ನೀವು ಇವ್ರ ಹತ್ರ ಮಾತಾಡಿದ್ರ ನಮ್ಮ ರನ್ನರ ಪತ್ರ ಸಿಕ್ಕಿದ್ರ?
ಇಲ್ಲ, ಸಿಕ್ಕಿಲ್ಲ ಅವರು ಇನ್ನು.
ನೀನ್ ಈಗ ಅವ್ರ ಈಗ ನಿಮ್ನಾದ್ರೆ ಈಗ ಒಬ್ಬೊಬ್ರಿಗೆ ಒಂದೊಂದು ಹೆಸರೈತೆ.
ಹ್ಮ್ ಹ್ಮ್ ಹ್ಮ್
ವಿನಯ್ ಅಂದ್ರೆ ಆನೆ ಬಂತಂದ ಆನೆ ಅಂದ್ರೆ, ಈ ಕಾರ್ತಿಕ್ ಅಂದ್ರೆ ರೊಮ್ಯಾಂಟಿಕ್ ಬೈ ಲವ್ ಅಂತ ಆದ್ರೆ ಒಬ್ಬೊಬ್ರಿಗೆ ಒಂದೊಂದು ಕೊಟ್ಕೊಂಡ್ರೆ ನಿಮ್ ಡ್ರೋನ್ಗೆ ಡ್ರೋನ್ ಪ್ರತಾಪ್ ಮೊದ್ಲೇ ಇತ್ತು, ನಾವೆಲ್ಲ ಒಂದ್ ಕೊಟ್ಟಿದ್ವಪ್ಪ,
ಹ್ಮ್ ಹ್ಮ್ ಹೌದು. ಏನಂತ?
ದೀದಿಗಳ ಪಾಲಿನ ದಾದಾ.
ಓ, ಅದು ಅವ್ರು 25ನೇ ದಿನಕ್ಕೆ ಫಿಲಂ ರಿಲೀಸ್ ಆಗಿತ್ತಲ್ಲ, ದಿದಿಯರ ಮಡಿಲಲ್ಲಿ ಅಂತ.
ಚೆನ್ನಾಗಿತ್ತಲ್ಲ ಅದು? ಹೌದು, ದೀದಿಗಳು ಇಲ್ಲ. ಬಟ್ ನೀವೆಲ್ಲ ಚೆನ್ನಾಗ್ ಆಡಿದ್ರಿ, ಎಲ್ಲ ಎಂಟರ್ಟೈನ್ ಮಾಡಿದೀರಾ.
ಹೌದು. ಹ್ಮ್
ನಮ್ ಸೀಸನ್ ಹತ್ರ ಅತಿ ಹೆಚ್ಚು ಚರ್ಚೆಗೆ ಗ್ರಾಸವಾದ ಸೀಸನ್ ನ ನೀವೆಲ್ಲರೂ ಅಲಂಕರಿಸಿದೀರಾ. ಆ trophy winner ಆದ ನಿಮಗೆ ಅಭಿನಂದನೆಗಳು.
thank you, thank you.
ತುಂಬಾ ಜನರ ಪ್ರೀತಿ, ತುಂಬಾ ದೊಡ್ಡ ಮಟ್ಟದಲ್ಲಿ ನಿಮಗೆ ಸಪೋರ್ಟ್ ಲಾಸ್ಟ್ ವೀಕ್ ಅಲ್ಲಿ, ಲಾಸ್ಟ್ 2 ವೀಕ್ಸ್ ಅಲ್ಲಿ ಸಿಕ್ಕಿರೋದು. ಅದಕ್ಕೆ ಸಿಕ್ಕಂತಹ ಇದು. ನೆಕ್ಸ್ಟ್ ಏನ್ ಮಾಡ್ತಾ ಇದ್ರು ಕಾರ್ತಿಕ್?
Yes. ಸಿನಿಮಾ ಕೆಲಸಗಳ ನಡೀತಾ ಇದೆ. ಅಂದ್ರೆ ಮುಂಚೆ ಒಂದಷ್ಟು ಮಾತುಕತೆ ಆಗಿತ್ತು, ಮತ್ತೆ ಅದೊಂದು ಮೀಟಿಂಗ್ ಆಗಬೇಕು.
ಹೌದಾ? ಹಂಗಾರೆ ಸರ್ ನಾ ಎಲ್ಲ ಸೈಡ್ ಎ ಬಿ ವರ್ಕ್ ಆಗ್ಲ ಸೈಡ್ ಸಿ ಹುಡ್ಕತಾ ಇದೀನಿ ಅಂತ ಹೇಳ್ಗಿಳ್ತಾರೆ.
ಏ
ಓ, ಲೈವ್ ಅಲ್ಲಿ ಕೂತಿ, ಲೈವ್ ಇದು,
ಅಲ್ಲ, ಸೈಡ್ ಸಿ ಪ್ರಥಮ್ ಅವರೇ,
ಕೆರಿಯರ್
ಲೈವ್ ಅಲ್ಲಿ ಹೆಂಗ್ ಹೇಳಕ್ಕಾಗತ್ತೆ ಪಾಪ.
ಪ್ರಥಮ್ ಅವರೇ, ಕೆರಿಯರ್ ಇಂಪಾರ್ಟೆಂಟ್ ಫಸ್ಟು, ಆಮೇಲೆ ಎಲ್ಲ.
ಶಿಲ್ಪ ಅವ್ರ ಲೈವ್ ಅದು.
ಪ್ರಥಮ್ ಅವರೇ, ಸೈಡ್ ಸಿ ಏನಾದ್ರೂ ಸರ್ಚ್ ಮಾಡಿದ್ರೆ, ಹುಡುಕಿದ್ರೆ, ಸಿಕ್ಕಿದ್ರೆ 100% ಫಸ್ಟೇ ಪ್ರಥಮ್ ಅವ್ರಿಗೆ ಹೇಳ್ತಾರಂತೆ ಕಾರ್ತಿಕ್ ಅವ್ರು, ಓಕೆನಾ?
ಹೇಳಿ. ಇಲ್ಲ ಇಲ್ಲ ಇಲ್ಲ, ನೀವು ಲೈವ್ ಅಲ್ಲಿ ಕೂತಿದ್ರಲ್ಲ, ಏನೇ ಆಗ್ಲಿ 24x7 news channel ಅಲ್ವಾ? ಸೊ ಹಂಗಿದ್ದಾಗ ಅವ್ರು ಲೈವ್ ಅಲ್ಲಿ ಹೇಳಿಲ್ಲ.
ಓಕೆ,
ಲೈವ್ ಇಲ್ದಾರೆ ಇಷ್ಟೊಂದು ಸೈಡ್ ಸಿ ಹುಡ್ಕೊಳ್ತಾರ ಅಣ್ಣ.
Wow, super.
ಹಂಗೇನಿಲ್ಲ ಪ್ರಥಮ ಅವರೇ. ಫಸ್ಟ್ ನನ್ನ ಈಗ ಕೆರಿಯರು, ನೆಕ್ಸ್ಟ್ ಸಿನಿಮಾಗಳು ಮಾಡಬೇಕು, ಅದೇ ನನ್ನ ಮೇನ್ ಫೋಕಸ್ ಇರೋದು. ಅದ್ರ ಮೇಲೆ ನಾನು ಕೆಲಸ ಮಾಡ್ತೀನಿ. ಸೊ ಇನ್ನು ಮಿಕ್ಕಿದೆಲ್ಲ ಅದಾಗದೇ ಆಗುತ್ತೆ, ಅದಾಗದೇ ಆಗಬೇಕು.
ನನಗೊಂದು ನಗು ಬಂದಿತ್ತು ಆಕ್ಚುಲಿ. ನಾನು ಮಧ್ಯದಲ್ಲಿ ಒಂದ್ಸಲ ನಿಮ್ಗೊಬ್ರಿಗೆ ಇಂಟ್ರೆಸ್ಟಿಂಗ್ ಇನ್ಸಿಡೆಂಟ್ ಹೇಳ, ಒಂದು ಇನ್ಸಿಡೆಂಟ್ ಆಯ್ತು,
ಹೇಳಿ ಹೇಳಿ, ಅದಕ್ಕೇನಂತೆ.
ಮಜವಾದ ಇನ್ಸಿಡೆಂಟ್. ಆಕ್ಚುಲಿ ನಾನು ಮಧ್ಯದಲ್ಲಿ ಒಂದ್ ವಾರ ಬರ್ಬೇಕಾಗಿತ್ತು. ಯಾಕೆ ನೀವು ಫಸ್ಟ್ ವೀಕ್ ಎಲ್ಲ ಏನ್ ಮಾಡಿದ್ರಿ ಗೊತ್ತಾ, ಯಾವಾಗ ಪ್ರಥಮ್ ಫೂಲ್ ಮಾಡಿ ಹೋದ್ರು ಅಂದಾಗ ನೆಕ್ಸ್ಟ್ ಕಳಿಸ್ಬೇಕು ಅನ್ನೋ ತರ ಇತ್ತು ಆಕ್ಚುಲಿ ಒಂದು.
ಹ್ಮ್ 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 ಹ್ಮ್
ಆ ಸೀಸನ್ ಅದ್ ಎಪಿಸೋಡ್ ಯಾವ ದಿನ ಗೊತ್ತಾ, ಈ ನಿಮ್ಮ ಸೈಡ್ಗೆ ಸಗಣಿಲ್ ಸ್ನಾನ ಮಾಡ್ತಾರೆ ಗೊತ್ತಾ,
ಹ್ಮ್ ಏನ್ ಮಾಡ್ತಾರೆ?
ಸಗಣಿಲ್ ಸ್ನಾನ.
ಹ್ಞೂ ಹ್ಞೂ ಹ್ಞೂ
ಅದಾದ ತಕ್ಷಣ ಪ್ರೋಮೋ ಒಂದು ಹೊಡಿತಾರೆ, ಈ ಸಗಣಿಲಿ ಏನ್ ಸಖತ್ತಾರ ಗುರು ಅಂತ ಅಣ್ಣ ಹೇಳಿದ್ರಿ.
ಹ್ಞೂ ನಾನು ಹೇಳದ್ ನಂಗೆ
ಹೌದೌದು, ಸಗಣಿಲೂ ಸಹ ಸಖತ್ತಾಗಿ ಕಾಣಿಸ್ತಾರೆ ಅಂತ ಸಂಗೀತ ಅವ್ರಿಗೆ ಹೇಳಿದ್ರಿ.
ಅಬ್ಬಬ್ಬ ಅಣ್ಣ, ನೀವ್ ಹೇಳುದು ಯಾವ್ದು ಒಪ್ಕೊಳ್ಳ ಕಣಣ್ಣ, ಒಪ್ಕೊಳ್ದೆ ಹೆಂಗೆ ಬಂದ್ಬಿಡ್ತು.
ಇಲ್ಲ, ನಂಗೆ ಎಷ್ಟೊಂದು ಹೇಳಿರ್ತೀವಿ, ಎಷ್ಟೊಂದು ಮಾತಾಡಿರ್ತೀವಿ, ನಂಗೆ ಜ್ಞಾಪಕನೇ ಇರಲ್ಲ ಏನು.
ಹೌದು, ಪ್ರೋಮೋದಲ್ಲಿ ಅದೇ ಹೈಲೈಟ್, ಸಗಣಿಲು ಏನ್ ಸಖತ್ತ ಕಾಣ್ತಾಳೆ ಅಂತ ಹೇಳಿದ್ರು.
ಹಾಂ
ಆಗ ನಾನು ಆಕ್ಚುಲಿ ಎಪಿಸೋಡ್ ಹೋಗ್ಬೇಕಾಯ್ತು.
ಹಾಂ
ಸಂಗೀತ ಹಾಕೊಂಡಿದ್ ಕನ್ನಡಕ ಇಸ್ಕೊಂಡು ನಿಮಗ್ ಕೊಟ್ಬಿಟ್ರು, ಅಣ್ಣ ಈಗ ನೀ ಹಾಕೊಂಡು ಹೇಳ, ಕನ್ನಡಕ ಹಾಕಣ್ಣ ಅಂತ ಹೇಳೋಣ ಅಂತ ಕಾಯಮ್ಮ ಅಂತ ಇದ್ದೆ.
ಹಾಂ
ಆ ದಿನ ಬರ್ಬೇಕಾಗಿತ್ತು, ಎಲ್ಲ ಫೈನಲ್ ಆಗಿತ್ತು.
<laughs>
ಆ ದಿನ ನನ್ನ ಅದು ಇನ್ನೊಂದೆರಡು ಕೆಲ್ಸಗಳು ಒಂದಷ್ಟು ಇದಾಯ್ತು.
ಹಾಂ
ಬಟ್ ನೀವೆಲ್ಲ ಏನ್ ಮಾಡಿದ್ರಿ ಅಂದ್ರೆ, ಯಾರ ಒಂದು ಸೀಸನ್ ಅತಿ ಹೆಚ್ಚು ಚರ್ಚೆಗೆ ಗ್ರಾಸವಾಗಿ 114 ದಿನ ಪ್ರತಿಯೊಬ್ಬ ಕನ್ನಡಿಗನ್ನು ಎಂಗೇಜ್ ಆಗಿ ಇಟ್ಕೊಂಡ್ರಿ.
ಹ್ಞೂ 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 ಹ್ಞೂ
ತುಂಬಾ ಚೆನ್ನಾಗಿ ತಗೊಂಡೋಗಿದ್ದೀರಾ.
ಅದ್ರ ಬಿಟ್ಟು ನೀವೇನಾರು ಹೇಳೋದಿದ್ಯಾ ಕಾರ್ತಿಕ್?
ಎಸ್, Thank you. ನೀವು ತುಂಬ ಚೆನ್ನಾಗಿ ಆಡಿದ್ದೀರಾ ಅಂತ ಹೇಳಿದೆ, ಅದೊಂದು ದೊಡ್ಡ compliment. Thank you so much. And ಎಷ್ಟೊಂದು ಜನ ಅದನ್ನು ಇಷ್ಟಪಡ್ತಾ ಇದ್ದಾರೆ ನನ್ನ ಆಟನ, ಆ್ಯಂಡ್ ಡಿಸರ್ವಿಂಗ್ ಕಂಟೆಸ್ಟೆಂಟ್ ಅಂತ ಕೂಡ ಹೇಳಿದ್ದಾರೆ. ಸೊ thanks. And ಪ್ರಥಮ್ ಅವ್ರು ಬಂದಿದ್ದು ಮಾತಾಡಿ ತುಂಬ ಖುಷಿ ಆಯಿತು.
ಓಕೆ ಪ್ರಥಮ್ ಅವರೇ, thank you so much. Yes.